ನಮಸ್ಕಾರ ಸ್ನೇಹಿತರೆ, knowledgekannada ಚಾನಲ್ಗೆ ಸ್ವಾಗತ. ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ? ನೋಡಿ, ಯೋಚನೆ ಮಾಡಿ, ಆನ್ಸರ್ ಮಾಡಿ. ಏನಾಗ್ಬೋದು? ನೀವು ಕೂಡ ತಿಂದಿರ್ತೀರಲ್ವಾ ಚಳಿಗಾಲದಲ್ಲಿ ಐಸ್ ಕ್ರೀಮ್ನ? ಸೊ ನೋಡಿ, ಯೋಚನೆ ಮಾಡಿ, ಆನ್ಸರ್ ಮಾಡಿ. ಏನಾಗುತ್ತೆ ಅಂದರೆ ಕಪ್ ಖಾಲಿಯಾಗುತ್ತೆ ಅಷ್ಟೇ ಅಲ್ವಾ? ನಾವು ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ? ಕಪ್ ಖಾಲಿಯಾಗುತ್ತೆ ಅಲ್ವಾ? ಬಸ್ನಲ್ಲಿ ಎಷ್ಟು ಜನ ಕುಳಿತುಕೊಳ್ಳಬಹುದು? ನೋಡಿ, ಯೋಚನೆ ಮಾಡಿ, ಆನ್ಸರ್ ಮಾಡಿ. ಇದು ಕೂಡ ನಿಮಗೆ ಗೊತ್ತಿರುತ್ತೆ ಆನ್ಸರು, ಯಾಕಂದರೆ ನೀವು ಕೂಡ ಬಸ್ನಲ್ಲಿ ಓಡಾಡಿರ್ತೀರ. ಸೊ ಹಾಗಾಗಿ ಇದು ಈಸಿಯಾಗಿರುತ್ತೆ. ನೀವು ಈಸಿಯಾಗಿ ಈ ಕ್ವಶನ್ಗೆ ಆನ್ಸರನ್ನು ಮಾಡ್ಬೋದು. ನೋಡಿ, ಯೋಚನೆ ಮಾಡಿ. ಬಸ್ಸು ಹಿಡಿಸುವಷ್ಟು ಜನ ಅಲ್ವಾ? ಬಸ್ಸಲ್ಲಿ ಎಷ್ಟು ಜನ ಹಿಡಿಸುತ್ತೋ ಅಷ್ಟೇ ಜನ ಅಲ್ವಾ ಇರೋದು. ಮೈಸೂರಿಂದ ಪಾಕಿಸ್ತಾನಕ್ಕೆ ಹೋಗುವ ರೈಲಿಗೆ ಏನಂತ ಹೆಸರಿಡ್ತಾರೆ ಹೇಳಿ? ಮೈಸೂರಿಂದ ಪಾಕಿಸ್ತಾನಕ್ಕೆ ಹೋಗುವ ರೈಲಿಗೆ ಏನಂತ ಹೆಸರಿಡ್ತಾರೆ? ಮೈಸೂರು ಪಾಕ್. ಈಗ ಅನಿಸುತ್ತೆ ಅಲ್ವಾ, ಈ ಆನ್ಸರ್ ನಮಗೂ ಗೊತ್ತಿತ್ತು ಅಂತ. ಎರಡು ಮಾವಿನ ಹಣ್ಣನ್ನು ಕತ್ತರಿಸದೆ ಹೇಗೆ ಮೂರು ಜನರಿಗೆ ಹಂಚುವುದು ಅಲ್ವಾ? ಎರಡು ಮಾವಿನ ಹಣ್ಣಿರುತ್ತೆ, ಆದರೂ ಎಲ್ಲರಿಗೂ ಕೊಡಬೇಕು, ಆದರೆ ಕತ್ತರಿಸ್ದೇ ಕೊಡಬೇಕು, ಸಮನಾಗೆ ಕೊಡಬೇಕು. ಹೇಗೆ ಕೊಡೋಕ್ಕಾಗುತ್ತೆ? ಯೋಚನೆ ಮಾಡಿ. ಹೇಗೆ ಅಂದರೆ ಜ್ಯೂಸ್ ಮಾಡಿ, ಜ್ಯೂಸಲ್ಲಿ ಮೂವರಿಗೂ ಕೊಡ್ಬೋದಲ್ವಾ? ಆಫ್ರಿಕಾ ಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ? ನೋಡಿ, ಯೋಚನೆ ಮಾಡಿ, ಆನ್ಸರ್ ಮಾಡಿ. ನಿಮ್ಮ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ ನಿಮ್ಮ ಉತ್ತರವನ್ನು. ಸೊ ಹೇಗೆ ತಿಂತಾರೆ ಆಫ್ರಿಕಾ ಜನರು ಅಲ್ವಾ? ಹೇಗೆ ಅಂದರೆ ಸಿಪ್ಪೆ ಸುಲಿದ್ಕೊಂಡು ತಿಂತಾರೆ. ಅವ್ರೇನು ಸ್ಪೆಷಲ್ಲಾ? ಯಾರೇ ಆದರೂ ಅಷ್ಟೇ ಅಲ್ವಾ, ಸಿಪ್ಪೆ ಸುಲಿದ್ಕೊಂಡೇ ತಿನ್ನಬೇಕಲ್ವಾ? ಸೊ ಹಾಗಾಗಿ ಅವರು ಕೂಡ ನಮ್ಮ ಥರನೇ ಸಿಪ್ಪೆ ಸುಲ್ಕೊಂಡು ತಿಂತಾರೆ. ನಿಂಬೆ ಹಣ್ಣನ್ನು ಅರ್ಧ ಕತ್ತರಿಸಿ ರಸ ತೆಗೆಯುತ್ತಾರೆ ಯಾಕೆ? ನಿಮಗೇನಾದರೂ ಗೊತ್ತಾ? ನೀವು ಕೂಡ ಕತ್ತರಿಸಿರ್ತೀರಲ್ವ ನಿಂಬೆಹಣ್ಣ? ಹಾಗಾದರೆ ನಿಮ್ಗೆ ಆನ್ಸರ್ ಗೊತ್ತಿರುತ್ತೆ ಅಲ್ವಾ? ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂದರೆ ಸಿಪ್ಪೆ ಸುಲಿದರೆ ಟೈಮ್ ವೇಸ್ಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಹಾಗೆ ಅರ್ಧನ ಕಟ್ ಮಾಡಿ ರಸನ ತೆಗಿತಾರೆ. ನಿದ್ರೆಯಲ್ಲಿ ಮಂಚದಿಂದ ಬಿದ್ದರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ ನೋಡೋಣ. ನೀವು ಯಾವಾಗಾದರೂ ಬಿದ್ದಿದ್ರಾ? ಸೊ ಬಿದ್ದಿದ್ರೆ ನಿಮಗೆ ಆನ್ಸರು ಈಸಿಯಾಗಿ ಗೊತ್ತಿರುತ್ತೆ. ಹಾಗಾದರೆ ನೀವು ಕಮೆಂಟ್ ಮಾಡಿ ನಿಮ್ಮ ಆನ್ಸರನ್ನು.
ಬಿದ್ದರೆ ಇನ್ನೇನಾಗುತ್ತೆ? ಎಚ್ಚರವಾಗುತ್ತೆ ಅಲ್ವಾ? ಇನ್ನೇನಾಗುತ್ತಲ್ವ, ಎಚ್ಚರವಾಗುತ್ತೆ ನಮಗೆ. ಆಲ್ರೆಡಿ ಬಿದ್ದಿರೋರಿಗೆ ಗೊತ್ತಿರುತ್ತೆ ಈ ಆನ್ಸರು. ಈಗ ನಿಮಗೆ ಈ ತರಲೆ ಪ್ರಶ್ನೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ತುಂಟ ಮತ್ತು ತರಲೆ ಪ್ರಶ್ನೆ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ.